ಮೈಸೂರು ಕ್ಷೇತ್ರವನ್ನ ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ Siddaramaiah ನವರು ಅನ್ನೋದು ಗೊತ್ತಾಗ್ತಾ ಇದೆ. ಮೈಸೂರು ಕ್ಷೇತ್ರವನ್ನ ಬಿಟ್ಕೊಡೋದಕ್ಕೆ Siddaramaiah ನವರು ಸುತಾರಾಮ್ ಒಪ್ತಾ ಇಲ್ಲ, ನಕಾರ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. Congress Screening Committee ಸಭೆಯಲ್ಲಿ Siddaramaiah ನವರು ಪಟ್ಟಿಡಿದಿದ್ದಾರಂತೆ. ಮೈಸೂರು ಕ್ಷೇತ್ರದಿಂದಾಗಿ ಹೊಂದಾಣಿಕೆ ಬಗೆಹರಿತಾ ಇಲ್ವಂತೆ. ಮೈಸೂರಿನಲ್ಲಿ ಕಾಂಗ್ರೆಸ್ ಪರವಾದಂತ ಅಲೆ ಇದೆ. Vijay Shankar ಗೆ ಟಿಕೆಟ್ ಅನ್ನ ನೀಡಿ ಅಂತ ಹೇಳ್ಕೊಂಡ್ಬಿಟ್ಟು ಓಕೆ Vijay Shankar ಅವರಿಗೆ ಟಿಕೆಟ್ ಕೊಡಬೇಕು ಅಂತಾನೂ ಕೂಡ ಮಾಜಿ ಸಿಎಂ ಪಟ್ಟು ಹಿಡಿತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತ ಮಾಹಿತಿ. ಮೈಸೂರು ಕ್ಷೇತ್ರವನ್ನ ಬಿಟ್ಕೊಡೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನಾನು ಸಿದ್ಧ ಇಲ್ಲ. ಮೈಸೂರು ಕ್ಷೇತ್ರದಲ್ಲಿ ನಮ್ಮ ಸ್ಪರ್ಧೆ ಆಗ್ಲೇಬೇಕು, ಆ ಕ್ಷೇತ್ರವನ್ನ ಬಿಟ್ಕೊಡುವಂತದಕ್ಕೆ ಚಾನ್ಸೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಮಾಜಿ ಸಿಎಂ ಪಟ್ಟು ಹಿಡಿದಿದ್ದಾರಂತೆ. ಇದೇ ಕಾರಣಕ್ಕಾಗಿ ಈ ಮಾತುಕತೆ ಸಂದರ್ಭದಲ್ಲಿ ಹೊಂದಾಣಿಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮತ್ತೊಂದು ಕಡೆ ಜೆಡಿಎಸ್ ಕೂಡ ಇಲ್ಲ ಮೈಸೂರು ಬೇಕಿದೆ ಅನ್ನುವಂಥ ನಿಟ್ಟಿನಲ್ಲಿ ಪಟ್ಟು ಹಿಡಿದಿದೆ, ತುಮಕೂರು ಬೇಕಿದೆ ಅಂತ ಪಟ್ಟು ಹಿಡಿದಿದೆ. ಈ ಕಾರಣಕ್ಕಾಗೆಲ್ಲ ಸಮಸ್ಯೆ ಆಗ್ತಾ ಇದೆ. ಪ್ರಮೋದ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಪ್ರಮೋದ್, ಇನ್ಫ್ಯಾಕ್ಟ್ ಇವತ್ತು ಬೆಳಗ್ಗೆ Siddaramaiah ನವರನ್ನು ಮಾತನಾಡಿದಂಥ ಸಂದರ್ಭದಲ್ಲಿ ಮೈಸೂರು ಕ್ಷೇತ್ರವನ್ನ ಕತೆ ಏನು ಅಂತ ಕೇಳಿದಾಗ ನಂಗೇನು ಗೊತ್ತಿಲ್ಲಪ್ಪ, ಡಿಸೈಡ್ ಮಾಡೋಣ ಅನ್ನುವಂಥ ರೀತಿಯಲ್ಲಿ ಹೇಳಿದೆ. ಅಂದ್ರೆ ಹೋದ್ರೆ ಹೋಗ್ಲಿ ಅಥವಾ ಇರೋದ್ರಲ್ಲಿ ಇದ್ರೆ ಇರ್ಲಿ ಅನ್ನೋ ರೀತಿಲಿ ಅವ್ರು ಮಾತನಾಡ್ತಾ ಇದ್ರು. ಅಂದ್ರೆ ಆಲ್ಮೋಸ್ಟ್ ಬಿಟ್ಕೊಡಕ್ ಸಿದ್ಧ ಇರಲ್ಲ ಆದ್ರೂ ಕೂಡ. ಬಟ್ ಈಗ ಅವ್ರು ಯಾವ ರೀತಿ ಪಟ್ಟು ಹಿಡಿದಿದ್ದಾರೆ, ಸಭೆ ಒಳಗೆ ಹೇಗೆ ಅವರು ಪಟ್ಟು ಹಿಡಿದಿದ್ದಾರೆ ಅಂತೇಳಿ ಏನ್ ಡೀಟೇಲ್ಸ್ ಲಭ್ಯ ಆಗ್ತದೆ Pramod?
Maltesh, ಪ್ರಮುಖವಾಗಿ ಈಗ ಮೈಸೂರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕಗ್ಗಂಟಾಗಿ ಕೂತ್ಕೊಂಡಿದೆ ಸ್ಥಾನ ಹೊಂದಾಣಿಕೆ. ಈ ಒಂದು ಕಾರಣಕ್ಕೋಸ್ಕರ ಅಂದ್ರೆ Mysuru Lok Sabha ಕ್ಷೇತ್ರದ ಹೊಂದಾಣಿಕೆಗೋಸ್ಕರ ಇನ್ನೂ ಕೂಡ ಸಭೆಯಲ್ಲಿ ಅಂತಿಮ ಅಂತ ತೀರ್ಮಾನಗಳನ್ನ ಕೈಗೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇದ್ರ ಜೊತೆಗೆ ಬೇರೆ ಬೇರೆ ಕ್ಷೇತ್ರಗಳ ಬಗ್ಗೆ ಕೂಡ ಚರ್ಚೆ ಆಗಿದೆ. ಆದ್ರೆ ಮೈಸೂರಿನ ವಿಚಾರಕ್ಕೆ Siddaramaiah ನವರು ಪ್ರಮುಖವಾಗಿ ಪಟ್ಟಿ ಕೂತ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಮೈಸೂರನ್ನ ಜೆಡಿಎಸ್ಗೆ ಬಿಟ್ಕೊಡೋದಕ್ಕೆ ಸಿದ್ಧರಿಲ್ಲ ಅನ್ನುವಂಥದ್ದು ಈಗ Siddaramaiah ಹೇಳ್ತಾ ಇರುವಂತ ಮಾತು. ಯಾಕಂದ್ರೆ ಒಂದು Siddaramaiah ನವರ ತವರು ಜಿಲ್ಲೆ ಜೊತೆಗೆ Siddaramaiah ನವರ ಪ್ರತಿಷ್ಠೆ ಕೂಡ. ಈಗ ಒಂದ್ ವೇಳೆ ಕಾಂಗ್ರೆಸ್ನ ಸುಪ್ರೀಮೋ ಅಂದ್ರೆ ಕರ್ನಾಟಕದ ರಾಜ್ಯದ ಮಟ್ಟಿಗೆ ನಾನೇ ಸುಪ್ರೀಮೋ ಅನ್ನುವಂಥ ರೀತಿಯಲ್ಲಿ ಈಗ Siddaramaiah ನವರು ಇದ್ದಾರೆ. ಜೊತೆಗೆ ಅವರ ನಾಯಕತ್ವ ಹಾಗೂ ಜವಾಬ್ದಾರಿ ಕೂಡ ಇದೆ. ಹೀಗಾಗಿ ಅವರ ತವರು ಜಿಲ್ಲೆಯನ್ನೇ ಈಗ ಜೆಡಿಎಸ್ಗೆ ಬಿಟ್ಕೊಟ್ರೆ ಅವಾಗ ಬೇರೆ ಯಾವುದೇ ಸಂದೇಶ ಹೋಗುತ್ತೆ, ಜೊತೆಗೆ ಪಕ್ಷದ ಕಾರ್ಯಕರ್ತರು ಅಥವಾ ಪಕ್ಷದ ನಾಯಕರಿಗೆ ತಪ್ಪಾದಂತ ಸಂದೇಶ ಹೋಗುವಂತ ಸಾಧ್ಯತೆ ಇರುತ್ತೆ. ಈ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಮೈಸೂರು ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಡೋದು ಬೇಡ, ಬದಲಾಗಿ ಕಾಂಗ್ರೆಸ್ನ ಅಭ್ಯರ್ಥಿಯನ್ನ ಹಾಕೋಣ, ಅದರಲ್ಲೂ Vijay Shankar ಅವರ ಹೆಸರನ್ನ ಪ್ರಸ್ತಾಪ ಮಾಡಿ ಗೆಲ್ಲಿಸುವಂತ ಜವಾಬ್ದಾರಿಯನ್ನು ನಾನು ತಗೋತೀನಿ ಅನ್ನುವಂತ ಮಾತನ್ನ Siddaramaiah ನವರು ಹೇಳಿದ್ದಾರೆ ಅನ್ನುವಂತ ಮಾತುಗಳಿಗೆ ಕೇಳಿ ಬರ್ತಾ ಇದೆ. Maltesh.
Okay, thank you Pramod.